ದಿವಂಗತ ಜಾನಪದ ಸಿರಿಯಜ್ಜಿ ಇಹಲೋಕ ತ್ಯಜಿಸಿ ಹದಿನಾರು ವರ್ಷ ಕಳೆದರೂ ಅಜ್ಜಿಯ ಬೇಡಿಕೆಗಳನ್ನು ಈಡೇರಿಸದೆ ಸ್ಮಾರಕವನ್ನು ನಿರ್ಮಿಸದಿರುವುದು ವಿಪರ್ಯಾಸವೇ ಸರಿ. ತಾಲೂಕಿನ ಯಲಗಟ್ಟೆ ಗೊಲ್ಲರಹಟ್ಟಿಯಲ್ಲಿ ಜನಿಸಿದ ಸಿರಿಯಜ್ಜಿ ಚಿಕ್ಕಂದಿನಲ್ಲೇ ತಮ್ಮ ತಾಯಿ ಹಾಗೂ ಅಜ್ಜಿಯಿಂದ ಕಲಿತ ಸಾವಿರಾರು ಜಾನಪದ ಹಾಡು ಕೊನೆಯುಸಿರಿರುವವರೆಗೂ ಹಾಡಿದಳು. ಅಕ್ಷರ ಜ್ಞಾನ ಇಲ್ಲದಿದ್ದರೂ ಎಂತಹ ವಿದ್ಯಾವಂತರನ್ನು ಮಂತ್ರಮುಗ್ಧರನ್ನಾಗಿಸುವ ಜಾನಪದ ಕಣಜ ಎಂದೇ ಅಜ್ಜಿ ಖ್ಯಾತರಾಗಿದ್ದರು. ಹತ್ತು ಸಾವಿರಕ್ಕೂ ಹೆಚ್ಚು ಜಾನಪದ ಹಾಡುಗಳನ್ನು ತನ್ನ ಒಡಲಲ್ಲಿಟ್ಟುಕೊಂಡಿದ್ದ ಸಿರಿಯಜ್ಜಿ ಮದುವೆ, ಜಾತ್ರೆ, ಉತ್ಸವ, ಹಬ್ಬ ಹರಿದಿನಗಳಲ್ಲಿ ವಿವಿಧ ಶುಭ ಸಮಾರಂಭಗಳಲ್ಲಿ ಹಾಡುತ್ತಿದ್ದರು. ದಣಿವರಿಯದೆ ನಿರಂತರವಾಗಿ ಹಾಡುವ ಕಲೆಯೂ ಅವರಿಗೆ ಸಿದ್ಧಿಯಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗುಂಡೂರಾವ್, ಹಿರಿಯ ಸಾಹಿತಿಗಳು ಅಜ್ಜಿಯ ಮನೆಗೆ ಭೇಟಿ ನೀಡಿ ಹಾಡುಗಳನ್ನು ಕೇಳಿದ್ದಾರೆ. ಅಜ್ಜಿಯ ಈಡೇರದ ಬೇಡಿಕೆಗಳು. ಅಜ್ಜಿ ಕಾಲು ಮುರಿದುಕೊಂಡು ಚಿಕಿತ್ಸೆಗಾಗಿ ಬಸವೇಶ್ವರ ಆಸ್ಪತ್ರೆಗೆ ಸೇರಿದಾಗ ವಿದ್ಯಾವಂತ ಮೊಮ್ಮಗನಿಗೆ ಮುರುಘಾ ಶರಣರ ಸಂಸ್ಥೆಯಲ್ಲಿ ನೌಕರಿ ಕೊಡುವುದಾಗಿ ಅಜ್ಜಿಗೆ ಭರವಸೆ ನೀಡಲಾಗಿತ್ತು ಎನ್ನಲಾಗಿದೆ. ಗೊಲ್ಲರಹಟ್ಟಿಯಲ್ಲಿ ಮಹಿಳೆಯರಿಗೆ ಹೆರಿಗೆ ಕೊಠಡಿ, ಅಜ್ಜಿಗೆ ಬಂದ ಪ್ರಶಸ್ತಿಗಳನ್ನು ಸಂಗ್ರಹಿಸಲು ಒಂದು ಗ್ರಂಥಾಲಯ, ಅಜ್ಜಿಗೆ ವಸತಿ ನಿರ್ಮಾಣ, ಅಜ್ಜಿಯ ವಿವಿಧ ಬೇಡಿಕೆ ಈಡೇರಲೇ ಇಲ್ಲ ಎಂಬುದು ಮೊಮ್ಮಕ್ಕಳು ಹಾಗೂ ಯಲಗಟ್ಟೆ ಗೊಲ್ಲರಹಟ್ಟಿಯ ಜನರ ಕೊರಗಾಗಿದೆ. ಸಿರಿಯಜ್ಜಿ ಶವ ಸಂಸ್ಕಾರಕ್ಕೆ ಬಂದ ಅನೇಕರು ಸ್ಮಾರಕ ನಿರ್ಮಾಣಕ್ಕಾಗಿ ಹತ್ತು ಸಾವಿರ, ಒಂದು ಲಕ್ಷ, ಐದು ಸಾವಿರ, ಐವತ್ತು ಸಾವಿರ ಹಾಗೂ ಅನುಕೂಲಕ್ಕೆ ಪದವಿ ತಕ್ಕಂತೆ ದೇಣಿಗೆ ನೀಡುವುದಾಗಿ ಸ್ವಯಂ ಘೋಷಣೆ ಮಾಡಿಕೊಂಡಿದ್ದರು. ಅಜ್ಜಿ ಮರಣ ಹೊಂದಿ ಹದಿನಾರು ವರ್ಷಗಳೇ ಕಳೆದರೂ ಸ್ಮಾರಕ ನಿರ್ಮಾಣಕ್ಕೆ ಮುಂದಾಗಿಲ್ಲ. ಅಜ್ಜಿ ಹೆಸರಿನಲ್ಲಿ ವಿದ್ಯಾಸಂಸ್ಥೆ, ಸಂಘ ಸಂಸ್ಥೆಗಳು ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಆದರೆ ಅಜ್ಜಿಯ ಸಮಾಧಿಯತ್ತ ಮಾತ್ರ ಯಾರೂ ಇಣುಕಿ ನೋಡುತ್ತಿಲ್ಲ. ಅಜ್ಜಿ ವಾಸ ಮಾಡುವ ಗುಡಿಸಲು ಈಗಲೂ ಅದೇ ರೀತಿ. ಅಜ್ಜಿ ಇದ್ದಾಗ ಹಾಡುಗಳನ್ನು ಹೇಳಿಸಿಕೊಂಡು ಪುಸ್ತಕಗಳನ್ನು ಬರೆದು ಮುದ್ರಿಸಿಕೊಂಡಿದ್ದಾರೆ. ಅಜ್ಜಿಯ ಹೆಸರಿನಲ್ಲಿ ಸಂಶೋಧನೆ ಮಾಡಿ ಡಾಕ್ಟರೇಟ್ ಪದವಿ ಪಡೆದುಕೊಂಡಿದ್ದಾರೆ. ಹೀಗೆ ಅನೇಕರು ತಮ್ಮ ಅನುಕೂಲಕ್ಕಾಗಿ ಅಜ್ಜಿ ಹೆಸರು ಬಳಸಿಕೊಂಡಿದ್ದಾರೆ. ಆದರೆ ಅಜ್ಜಿಯ ಕುಟುಂಬಕ್ಕೆ ಮಾತ್ರ ಯಾವ ಸೌಲಭ್ಯವೂ ನೀಡಿಲ್ಲ.
ಜಾನಪದ ಸಿರಿಯಜ್ಜಿ ಅವರ ಮೊಮ್ಮಗ. ಆ, ಜಾನಪದ ಸಿರಿಯಜ್ಜಿ ಅವ್ರಿಗೆ ಒಂದು ಜಾನಪದ ಒಂದು ಸಮಾಜದ ಕಾಯಕಲ್ಪ ಮಾಡಲಿಲ್ಲ.
ಕುಟುಂಬವನ್ನು ನಿರ್ಲಕ್ಷಿಸಲಾಗಿದೆ. ಸಿರಿಯಜ್ಜಿಯ ಸಮಾಧಿ ಹೇಗಿದೆ ಎಂಬುದನ್ನು ನೀವು ನೋಡಿ.
ಉಳಿಸಿರೋ ಅಜ್ಜಿ ಒಂದು ಏನು ಸ- ರಂಗಮಂದಿರ ಮತ್ತು ಅದನ್ನು ಮಾಡಲಿಲ್ಲ.
ಅಜ್ಜಿಯ ಊರುಗೋಲಾಗಿದ್ದ ಮೊಮ್ಮಗ ತಿಪ್ಪೇಸ್ವಾಮಿ ಏನೇಳಿದ್ದಾರೆ ನೀವೇ ಕೇಳಿ.
ಒಂದು ಯಾವುದೋ ಒಂದು ಸ್ಮಾರಕ ಮಾತ್ರ ಅದನ್ನು ಮಾಡಲಿಲ್ಲ. ಅದಕ್ಕೆ ಅಜ್ಜಿ ಯಾವುದೇ ರೀತಿಯ ಮನ್ನಣೆ ಸಿಗ್ತಾ ಇಲ್ಲ.
ಇಲ್ಲ.
ಗ್ರಾಮದಲ್ಲಿ.
ತಾಲೂಕಲ್ಲಿ ಎಲ್ಲೂ ಸ್ಮಾರಕ ಅಜ್ಜಿಗೆ ಸಿ- ಮನ್ನಣೆ ಸಿಗ್ತಾ ಸಿಗ್ತಾ.
ಅಂತೆ ನೀ ಕಂಡಂತೆ ಅಜ್ಜಿ ಅವರು ಎಷ್ಟು
ಅಜ್ಜಿಯವರು ಹತ್ತು ಸಾವಿರ ಜನಪದಗಳನ್ನು ಹಾಡಿದ್ದಾರೆ. ಅದು ಹೆಚ್ಚಿದ್ದಾರೆ, ಆದರೆ ಒಪ್ಪಿಗೆವನ್ನು.
ತಿನ್ನದು.
ಆದರೆ ಎಲ್ಲಿ ಒಂದು ಸಮಾಧಿ ಇಲ್ಲ, ಒಂದು ಸ್ಮಾರಕ ಇಲ್ಲ. ಸಮಾಜ ಸಮೇತ ಹಂಗಿದೆ.
ಯಾಕೆ ನಿರ್ಮಾಣ ಆಗ್ತಾ ಇಲ್ಲ ಇದು? ನೀವು ಗಮನಕ್ಕೆ ತಂದಿದ್ರ? ಯಾರ ಗಮನಕ್ಕಾರು ತಂದಿದ್ರಾ?
ಆ, ಬ- ಬಂದಿದ್ದಾರೆ ದುರ್ಗ.